ಸಮಸ್ತ ನಾಡಿನ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಸಮಸ್ತ ಜನತೆಗೆ ಆ ದೇವರು ಒಳ್ಳೇದು ಮಾಡಲಿ, ಆಯುರ ಆರೋಗ್ಯ ಕೊಡಲಿ, ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಕೇಳ್ಕೊಳ್ಲಿಕ್ಕೆ ಇಚ್ಛೆಪಡ್ತೀನಿ. ವಿಶೇಷವಾಗಿ ಗಣಪತಿ ಹಬ್ಬದಲ್ಲಿ ಜನರು ಪರಿಸರ ಸ್ನೇಹಿಯಾಗಿ ಹಬ್ಬ ಆಚರಣೆ ಮಾಡಬೇಕು. ಮೊದಲನೇದಾಗಿ ಕಸ ಕಡ್ಡಿ ಮಣ್ಣು ಮುಸಿ ಎಲ್ಲಂದ್ರಲ್ಲಿ ರೋಡಲ್ಲಿ ಎಸೀತಾರೆ. ಈ ಹೂವು ಅಲ್ಲ, ಹೂವು ಹಣ್ಣು ಏನು ಬಿಸಾಕೋದಿಲ್ಲ. ಈ ಬಿಸಾಕೋ ವಸ್ತುಗಳು, ಈ ಮಾವಿನ ತಳಿರು ತೋರಣಗಳು, ಹೂವುಗಳು ಭಾಳ ಗಲೀಜು ಮಾಡ್ತಾರೆ. ಶುಚಿತ್ವಕ್ಕೆ ಮಹತ್ವ ಕೊಡಬೇಕು. ಎರಡನೇದು, ಈ ಗಣಪನ ಒಂದು ವಿಗ್ರಹಗಳನ್ನ ಪ್ರತಿಯೊಂದು ಸಣ್ಣ ಮನೆಯಿಂದ ಹಿಡಿದು ದೊಡ್ಡ ಮನೆಯವರೆಗೂ ಎಲ್ಲರನ್ನೂ ಪ್ರತಿಷ್ಠಾಪನೆ ಮಾಡ್ತಾರೆ ಆ ಹಬ್ಬದ, ಗಣೇಶನ ಹಬ್ಬದ ದಿವಸ. ಈ ಪರಿಸರ ಸ್ನೇಹಿ ಗಣಪತಿನೇ ನೀವೆಲ್ಲ ಪೂಜಿಸಬೇಕು ಅನ್ನೋದು ನಮ್ಗಳ ಒಂದು ಅಪೇಕ್ಷೆ ಕೂಡ, ಸಮಸ್ತ ಜನತೆಗಳ ಅಪೇಕ್ಷೆ ಕೂಡ. ಮಣ್ಣಿನ ಗಣಪ, ಈ POP ಗಣಪಗಳನ್ನ ಬಿಟ್ಟು ಎಷ್ಟು ಹಾಳು ಮಾಡುತ್ತೆ ಈ ಕೆಮಿಕಲ್ಸ್ ಅಂದರೆ ಬಣ್ಣ. ನೋಡಿ, ಬಣ್ಣ ಕೆಲವರು ಯಾರೋ ಹೇಳ್ತಾರೆ, ಇಲ್ಲ ಗಣಪತಿನ ಕೂರಿಸು ಅಲ್ಲೇ ಟ್ಯಾಂಕರಲ್ಲಿ ಅಲ್ಲಲ್ಲೇ ನಿಲ್ಲಿಸಿದ್ರೆ ಅಲ್ಲಿ ತೊಗೊಂಡೋಗಿ ಮುಳುಗಿಸ್ಬಿಡ್ತೀವಿ ಅಂತ. ಆ ಟ್ಯಾಂಕರ್ ನೀರು ತೊಗೊಂಡೋಗಿ ಎಲ್ಲಿ ಉಯ್ತಾರೆ? ಎಲ್ಲೋ ಗುಂಡಿಗೋ ಅಥವಾ ಇನ್ನೆಲ್ಲೋ ಮತ್ತೊಂದು ಸುರಿತಾರೆ, ಪರಿಸರನ ಹಾಳು ಮಾಡ್ತಾರೆ. ಭಾಳ ಒಂದು ಕೆಟ್ಟ ಒಂದು ಚಟ ಅಂತಲೇ ಇದು ಹೇಳ್ಬೇಕು, ಎಸ್ಪೆಷಲಿ POP Ganapati. ಏನು ಗಣಪ ಭಾಳ ಅಲಂಕಾರವಾಗಿ ಸುಂದರವಾಗಿ ಕಂಡುಬಿಡ್ಬೇಕು ಅಷ್ಟೇ ಜನರ ಒಂದು ಮನಸ್ಥಿತಿ. ಅದನ್ನು ತೊರೆದು ಎಲ್ಲರನ್ನೂ ಗಣಪನ ಹಬ್ಬನ ಶುಚಿತ್ವಕ್ಕೆ ಮಹತ್ವ ಕೊಟ್ಟು ಪರಿಸರ ಸ್ನೇಹಿಯಾಗಿ ಕಾಪಾಡಬೇಕು ಅಂತ ಎಲ್ಲರಲ್ಲೂ ನನ್ನ ಮನವಿ.